ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಕೂಡ ಉಲ್ಟಂ ಪಲ್ಟ ಆಯಿತು. ರಿಷಿ ಪ್ಲ್ಯಾನ್ ಉಲ್ಟಾ ಆಗೋಯ್ತಾ. ಈ ಕಡೆ ಕರ್ಣ ಸಾಮ್ರಾಟ್ ಸೇರಿಕೊಂಡು ಒಂದು ಪಕ್ಕ ಪ್ಲ್ಯಾನ್ ಮಾಡಿ ರಿಷಿಗೆ ಗ್ರಾಚಾರ ಬಿಡಿಸೋಕೆ ಮುಂದಾಗ್ಬಿಟ್ರ. ಏನಪ್ಪ ಅಬ್ಬಬ್ಬ, ಫೈನಲಿ ಕರ್ಣ ಸಾಮ್ರಾಟ್ ಮುಂದೆ ಸೋಲನ್ನ ಒಪ್ಕೊಂಡ್ಬಿಟ್ರಲ್ಲ. ಈ ಕಡೆ ಸಾಮ್ರಾಟ್ನ ಜಗುಜೆಕಾಯಿ ಮಾಡಿಬಿಡ್ತಾರೆ ಕರ್ಣನ ಲಾಕ್ ಮಾಡಿ. ಹಾಗಾದ್ರೆ ಏನಾಯಿತು, ಏನಾಗ್ತದೆ, ಇದು ನಿಜಾನಾ ಅಥವಾ ಸಾಮ್ರಾಟ್ ಕರ್ಣ ಸೇರಿಕೊಂಡು ಹಳ್ಳಕ್ಕೆ ಕೆಡವುತ್ತಿದ್ದಾರ ರಿಷಿನ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಿಷಿ ಎಲ್ಲ ವಿಷಯನೂ ಕೂಡ ತನಗೆ ಹೇಗೆ ಬೇಕು ಹಾಗೆ ಸಾಮ್ರಾಟ್ಗೆ ಮುಟ್ಟಿಸ್ತಾರೆ. ಸಾಮ್ರಾಟ್ ಫೇಮಸ್ ಹೀರೋ ಸಾಮ್ರಾಟ್. ಸಾಹಿತ್ಯ ಮದುವೆ ಯಾವಾಗ ನಿಂತೋತು, ಸಾಹಿತ್ಯ ತಂದೆ ವಿಶ್ವನಾಥ್ ಅವರು ಕೋಮಾಗೆ ಹೋದರು, ಜೊತೆಗೆ ನನಗೆ ತುಂಬಾ ಹಿಂಸೆ ಕೊಟ್ಟ ಮದುವೆ ಆಗಬಾರ್ದು ಅಂತ ಇದು ಎಲ್ಲವನ್ನ ಕರ್ಣ ಅಂತಕ್ಕಂಥ ವ್ಯಕ್ತಿ ಮಾಡಿದಾನೆ, ದಯವಿಟ್ಟು ಅವನಿಗೆ ಬುದ್ಧಿ ಕಲಿಸಿ, ಜೊತೆಗೆ ನನ್ನ ಸಾಹಿತ್ಯ ಮದುವೆ ಮಾಡಿಸಿ ಅಂತ ಋಷಿ ಸಾಮ್ರಾಟ್ಗೆ ಹೇಳ್ತಾನೆ. ವಿಶ್ವನಾಥ್ ಅಂಕಲ್ನ ನೆಚ್ಚಿನ ಶಿಷ್ಯರಾಗಿರ್ತಾರೆ ಯಶೋಧ ಮತ್ತು ಸಾಮ್ರಾಟ್ ಇಬ್ಬರು ಕೂಡ. ಜೀವನದ ಮೌಲ್ಯಗಳನ್ನು ಹೇಳ್ಕೊಟ್ಟಂತಹ ಗುರುಗಳು, ಇವತ್ತು ಈ ಸ್ಥಾನದಲ್ಲಿರೋಕೆ ಕಾರಣ ಆಗಿರ್ತಕ್ಕಂತಹ ಗುರುಗಳು, ತಂದೆಯ ರೂಪದಲ್ಲಿ ನೋಡ್ತಕ್ಕಂತಹ ಗುರುಗಳು, ತಂಗಿಯೂ ಆಗಿರ್ತಕ್ಕಂತಹ ಸಾಹಿತ್ಯ ಮದುವೆ ನಿಂತು ಹೋಗಿರೋದ್ರಿಂದಾಗಿ ತುಂಬ ಬೇಸರ ಮಾಡ್ಕೊಳ್ಳುವಂತಹ ಸಾಮ್ರಾಟ್ ಯಶೋಧ ಅದನ್ನು ಸರಿಪಡಿಸ್ಲೇಬೇಕು ಅಂತ ಹೇಳಿ ಸಾಹಿತ್ಯ ಮನೆಗೆ ಬರ್ತಾರೆ. ಇಲ್ಲಿ ಯಶೋಧ ಮನೇಲಿದ್ದು ಸಾಮ್ರಾಟ್ ಹೊರಗಡೆ ಹೋಗ್ತಾರೆ, because ಅದಕ್ಕೆಲ್ಲ ಕಾರಣ ಆಗಿರೋ ಕರ್ಣಂಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ಕಾರಣಕ್ಕೆ. ಆದರೆ ಇಲ್ಲಿ ಸಾಹಿತ್ಯ ಮನೇಲಿ ನಡೀತಕ್ಕಂಥದ್ದು ಎಲ್ಲವನ್ನ ಕೂಡ ನೋಡ್ತಾರೆ. ಚಿಕ್ಕಮ್ಮ ಪದೇ ಪದೇ ಅವಳಿಗೆ ನೋಯಿಸೋದು, ಚುಚ್ಚು ಮಾತಾಡೋದು, ಈ ಮನೇಲಿ ಆಗಿರೋ ಎಲ್ಲದಕ್ಕೂ ಕೂಡ ಆಕೆನೇ ಹೊಣೆ ಮಾಡೋದು ಎಲ್ಲವನ್ನ ಕೂಡ ಯಶೋಧ ಗಮನಿಸ್ತಾಳೆ. ನಂತರ ದೇವಸ್ಥಾನಕ್ಕೆ ಬಂದಂತಹ ಸಾಹಿತ್ಯ ಕೂಡ ಅಲ್ಲೂ ಕೂಡ ತುಂಬಾನೇ ಬೇಜಾರು ಮಾಡ್ಕೊಂಡಿರ್ತಾಳೆ. ದೇವ್ರ ಮೇಲೆ ಅವಳಿಗೆ ನಂಬಿಕೆನೇ ಹೊಟ್ಟೋಗಿದೆ. ದೇವರು ಒಳ್ಳೆಯವ್ರಿಗೂ ಕೂಡ ಇಂಥ ಕೆಲಸ ಮಾಡ್ತಾನೆ ಅಂದರೆ ಒಳ್ಳೆಯವ್ರಿಗೂ ಕೆಟ್ಟವ್ರಿಗೂ ನಡುವೆ ಏನು ವ್ಯತ್ಯಾಸ ಇರತ್ತೆ? ಇದೇ ರೀತಿ ದೇವರು ಮಾಡಿಬಿಟ್ರೆ ಎಷ್ಟು ಸರಿ, ಒಳ್ಳೆಯವ್ರು ಆಗಿದ್ದು ಏನು ಪ್ರಯೋಜನ ಅಂತ ಕೇಳ್ತಾಳೆ. ಆಗ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡುವ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಸಾಕಷ್ಟು ಉದಾಹರಣೆಯನ್ನು ಕೊಡೋದ್ರ ಮುಖಾಂತರ ಯಶೋದಾಗೆ ಬದುಕಲ್ಲಿ ಉತ್ಸಾಹನ ಮೂಡಿಸ್ತಾರೆ. ಈ ಕಡೆ ಯಶೋಧ, ನಿನಗೂ ಹೇಗೆ ಒಳ್ಳೆತನಕ್ಕೆ ಬೆಲೆ ಇಲ್ಲ, ದೇವರು ಯಾಕೆ ಈ ರೀತಿ ಅಂತ ಅನ್ಕೋತಿದ್ಯೋ ನೋಡು, ಇಲ್ಲಿ ಒಂದು ಮಗುನ ಕಳ್ಕೊಂಡಿದ್ದಾರೆ, ತಪ್ಪೇ ಮಾಡಿಲ್ಲ ಇವರು. ಅಲ್ಲಿ ಒಂದು ತಂದೆ ತನ್ನ ಫ್ಯಾಮಿಲಿನೇ ಕಳ್ಕೊಂಡಿದ್ದಾರೆ. ಎಷ್ಟು ಅನಾಥಾಶ್ರಮಕ್ಕೆ ಪ್ರತಿದಿನ ಒಂದಷ್ಟು ದುಡ್ಡನ್ನಿಟ್ಟು ಎಷ್ಟೋ ಜನರ ಹೊಟ್ಟೆ ತುಂಬಿಸಿದವರು. ಆದರೆ ಅವ್ರು ತಪ್ಪೇನು ಮಾಡಿದ್ದಾರೆ? ಒಳ್ಳೆಯವ್ರಿಗೆ ಕೆಟ್ಟದ್ದಾಗತ್ತೆ, ಕೆಟ್ಟವ್ರಿಗೆ ಆರಾಮಾಗಿರ್ತಾರೆ ಅನ್ನೋದಲ್ಲ, ಒಳ್ಳೆಯವ್ರಿಗೆ ಕೆಟ್ಟದ್ದೇ ಆಗಬಾರ್ದು ಅನ್ನೋದಲ್ಲ, ಅದೆಲ್ಲ ವಿಧಿಲಿಖಿತ. ಆದರೆ ನಮ್ಮ ಜೀವನದಲ್ಲಿ ಏನೇ ಕೆಟ್ಟದಾಗ್ತಿದೆ ಅಂದರೂ ಅದು ಮುಂದೆ ಇನ್ಯಾವುದಕ್ಕೂ ಒಂದು ಒಳ್ಳೆಯದಕ್ಕೆ ಅಂತ ನಾವು ಅನ್ಕೋಬೇಕಾಗತ್ತೆ. ಜೀವನದಲ್ಲಿ ಒಂದು ಕಲ್ಲು ಶಿಲೆ ಆದಾಗ ಮಾತ್ರ ಅದಕ್ಕೆ ದೈವಿಕ ಶಕ್ತಿ ತುಂಬಿ ಆನಂತರ ನಾವೆಲ್ಲರೂ ಕೂಡ ಪೂಜೆ ಸಲ್ಲಿಸ್ತೀವಿ. ಅಂದಮೇಲೆ ಒಂದು ಕಲ್ಲು ಶಿಲೆ ಆಗಬೇಕಾದ್ರೆ ಅದು ಸಾಕಷ್ಟು ಹುಳಿ ಪೆಟ್ಟನ್ನು ತಿಂದಿರುತ್ತೆ. ಅದೇ ರೀತಿ ನಾವು ಬದುಕಲ್ಲಿ ಒಂದು ಪಕ್ವವಾಗಬೇಕಾದ್ರೆ, ಜೀವನದಲ್ಲಿ ನಾವು ಒಂದು ಮೇಲ್ ಬರಬೇಕಾದ್ರೆ ಅಲ್ಲಿ ನಾವು ಹುಳಿಪಟ್ಟಂತಕ್ಕಂತಹ ಕಷ್ಟಗಳನ್ನು, ನೋವನ್ನು ಎದುರಿಸಲೇಬೇಕು, ಅದನ್ನು ಅನುಭವಿಸಲೇಬೇಕು. ಅದನ್ನು ಎದುರಿಸಿ ನಿಂತು ಗೆದ್ದಾಗ ಮಾತ್ರ ನಾವು ಜೀವನದಲ್ಲಿ ಮುಂದೆ ಬೆಳೆಯೋಕೆ ಸಾಧ್ಯ. ನಾವು ಬೆಳೆದ ಮೇಲೆ ಹಿಂದೆ ತಿರುಗಿ ನೋಡಿದ್ರೆ ಅದು ಯಾವುದೂ ಕೂಡ ನಮಗೆ ಕಷ್ಟಗಳು ಅನಿಸೋದಿಲ್ಲ. ಅದು ಎಲ್ಲವನ್ನ ಕೂಡ ನಾವು ದಾಟಿ ಬಂದಿದ್ರಿಂದನೇ ಇವತ್ತಿನ ಜಾಗದಲ್ಲಿರ್ತೀವಿ. ಅದಕ್ಕೋಸ್ಕರ ಅದು ಎಲ್ಲವೂ ಕೂಡ ನಮಗೆ ಮೆಟ್ಟಿಲುಗಳು ಅನ್ನಿಸ್ತವೆ ಅಂತ ಹೇಳ್ತಾರೆ. ಇದರಿಂದ ಸಾಹಿತ್ಯಕ್ಕೂ ಕೂಡ ಮನವರಿಕೆ ಆಗುತ್ತೆ. ಅಕ್ಕ, ನೀವು ಬಂದು ನನ್ನ ಮನಸ್ಸಿಗೆ ಆಗಿದ್ದಂಥ ಗಾಯ ಎಲ್ಲವನ್ನ ಕೂಡ ಗುಣ ಮಾಡಿದ್ರಿ, ತುಂಬಾ thanks ಅಕ್ಕ. ನಾನು ತುಂಬ ಜಿಗುಪ್ಸೆ ಹೋಗಿ ದೇವ್ರ ಮೇಲೆ ಭರವಸೆ ಕಳ್ಕೊಂಡ್ಬಿಟ್ಟಿದ್ದೆ. ಆದರೆ ನೀವು ಹೇಳಿದ ಮಾತು ಕೇಳಿದ ಮೇಲೆ ಪ್ರತಿಯೊಂದು ಕೂಡ ಅರ್ಥ ಆಗ್ತದೆ. ಇನ್ನು ಮುಂದೆ ನಾನು ಎಂದೆಂದೂ ಕೂಡ ಈ ರೀತಿ ಇರುವುದಿಲ್ಲ ಅಂತ thanks ಹೇಳ್ತಾಳೆ. ಆ ಕಡೆ ಸಾಮ್ರಾಟ್ ಹೆಂಡತಿ ಮತ್ತು ತಂಗಿ ಜೊತೆ ಮಾತಾಡ್ತಾರೆ. ಏನು ಯೋಚನೆ ಮಾಡಬೇಡ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ನಾನು ಮಾಡೇ ಹೋಗ್ತೀನಿ ಅಂತ ಕೂಡ ತಿಳಿಸ್ತಾರೆ. ನಂತರ ಈ ಕಡೆ ಕರ್ಣನ ಫ್ಯಾಮಿಲಿಗೆ ಸಾಮ್ರಾಟ್ ಹಾವಳಿ ಕೊಡ್ತಿದ್ದಾನೆ. ಈ ಕಡೆ ರಿಷಿ ಅಂತೂ ಫುಲ್ ಮಜಾ ತಗೋತಿದ್ದಾನೆ ಹೊರಗಡೆ ಕೂತು. ರಿಷಿ ಅಂತೂ ಇನ್ನು ಕರ್ಣನ ಉಳಿಸೋದಕ್ಕೆ ಸಾಧ್ಯ ಇಲ್ಲ, ಬಂದಿರೋನು ಅಂತಂತವನಲ್ಲ ಸಾಮ್ರಾಟ್ ಅಂತ ಹೇಳ್ತಿದ್ದಾನೆ. ಆ ಕಡೆ ಕರ್ಣ ತನ್ನ ಫ್ಯಾಮಿಲಿಗೆ ಕಾಟ ಕೊಟ್ಟು ಹಾವಳಿ ಕೊಡ್ತಿರೋ ವ್ಯಕ್ತಿ ಯಾರು ಅಂತ ನಾನು ತಿಳ್ಕೊಳ್ಳೇಬೇಕು ಅಂತ ಯೋಚನೆ ಮಾಡಿದ್ದೆ. ತನ್ನ ಅತ್ತೆ ಮಗಳನ್ನೇ ಮಾವನ ಮಗಳನ್ನೇ ಬಿಟ್ಟು ಅಲ್ಲಿ ಸಾಮ್ರಾಟ್ ಬರುವ ಹಂಗೆ ಮಾಡಿ ತಾನು ಇರೋ ಕಡೆನೇ ಸಾಮ್ರಾಟ್ನ ಕರೆಸ್ಕೋತಾನೆ ಈ ಕಡೆ ಕರ್ಣ. ಈ ಕಡೆ ಸಾಮ್ರಾಟ್ ಕೂಡ ಬರ್ತಾನೆ. ಸಾಮ್ರಾಟ್ ಹಾಗೆ ಕರ್ಣನ ಮುಖಾಮುಖಿ ಆಗುತ್ತೆ. ನೀನೇ ನನ್ನ ಕರ್ಸ್ಕೊಂಡಿದ್ಯೇನೆ ಅಂತ ಅನ್ಕೊಂಡಿದ್ದೆ ಅಲ್ವಾ ಕರ್ಣ, ನಾನೇ ನಿನ್ನ ಕರ್ಸ್ಕೊಂಡಿದ್ದು ಅಂತ ಹೇಳ್ತಿದ್ದಾರೆ ಸಾಮ್ರಾಟ್. ಜೊತೆಗೆ ನಾನು ಯಾರು ಅಂತ ಗೊತ್ತಾ ಅಂದರೆ ನೀವು ಯಾರು ಗೊತ್ತಿಲ್ಲ, ಕರ್ನಾಟಕ ಇಡೀ ಕರ್ನಾಟಕಕ್ಕೆ ಗೊತ್ತು ನೀವು ಸೂಪರ್ ಸ್ಟಾರ್ ಅಂತ. ನಿಜ ಹೇಳಬೇಕು ಅಂದರೆ ಇಂಟ್ರೊಡ್ಯೂಸ್ ಮಾಡ್ಕೋಬೇಕಾಗಿರೋದು ನನ್ನನ್ನು ನಿಮ್ಮ ಹತ್ರ. ನಾನು ಯಾರು ಅಂತ ಗೊತ್ತಾ? ಗೊತ್ತದು ಇದನ್ನೆಲ್ಲ ಮಾಡ್ತಿದ್ದೀರಾ ಅಂತ ಕೇಳ್ತಿದ್ದಾರೆ. ನೀನು ಯಾರು ಏನು ನನಗೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ನಿಜ ಹೇಳಬೇಕು ಅಂದರೆ ನನ್ನ ನಿನ್ನ ನಡುವೆ ಯಾವುದೇ ಮುಖಾಮುಖಿ ಆಗಿಲ್ಲ, ನಿನ್ನಿಂದ ನನಗೇನೂ ಕೂಡ ತೊಂದರೆ ಆಗಿಲ್ಲ, ನನ್ನಿಂದ ನಿನಗೇನೂ ಆಗಿಲ್ಲ. ಆದರೂ ಕೂಡ ಇದನ್ನೆಲ್ಲ ಯಾಕೆ ಮಾಡಿ ತೊಂದರೆ ಕೊಡ್ತಿದ್ಯಾ ಅಂತ ಕೇಳಿದ್ರೆ, ಯಾಕೆ ನೀನು ಮಾತ್ರ ಗೊತ್ತಿಲ್ಲದೆ ಇದ್ದರೂ ಇನ್ನೊಬ್ಬರು ಜೀವನಕ್ಕೆ ಹೋಗಿ ನೆಮ್ಮದಿ ಹಾಳು ಮಾಡ್ಬೋದು, ನೋವು ಕೊಡ್ಬೋದು, ಮಜಾ ತಗೋಬೋದು, ಆಟ ಆಡ್ಬೋದು. ಆದರೆ ನಾವು ಪರಿಚಯ ಇಲ್ಲ ಅಂದ ಮಾತ್ರಕ್ಕೆ ಹೋಗಬಾರ್ದ. ನಾವು ಪರಿಚಯ ಇಲ್ಲದೆ ಇರೋ ಜೀವನಕ್ಕೆ ಹೋಗಿ ಆಟ ಆಡಿ ನೋವು ಕೊಡಬಾರ್ದ. ಏನೂ ತಪ್ಪು ಮಾಡದೇ ಇರೋ ನನ್ನ ತಂಗಿ ಸಾಹಿತ್ಯ ಬದುಕಲ್ಲಿ ಎರಡೆರಡು ಬಾರಿ ಬಂದು ಮದುವೆ ನಿಲ್ಸಿದ್ಯಲ್ಲ, ದೇವ್ರಂತ ನನ್ನ ಗುರುಗಳು ಮೇಷ್ಟ್ರು ಹಾಸ್ಪಿಟಲ್ ಸೇರಿ ಕೋಮಾಗೆ ಹೋಗುವಾಗೆ ಮಾಡಿದ್ಯಲ್ಲ, ಇದನ್ನೆಲ್ಲ ಮಾಡಿದ್ದು ನೀನೇ ತಾನೇ? ಏನು ಮಾಡಿದ್ರು ಅವ್ರಿಗೆ ಅಂತ ಇದನ್ನೆಲ್ಲ ಮಾಡಿದೆ? ನನ್ನ ತಂಗಿ ಬದುಕನ್ನು ಹಾಳು ಮಾಡಿರೋ ನಿನಗೆ ಬುದ್ಧಿ ಕಲಿಸಿ ಇಲ್ಲಿಂದ ಹೋಗೋ ಸೀನೇ ಇಲ್ಲ. ಏನು ತಪ್ಪು ಮಾಡಿದ್ಲು? ಶ್ರೀಮಂತ ಕೊಟ್ಟಿದ್ದೀನಿ ಅಂತ ಹಮ್ಮು ಬಿಮ್ಮು ಅಹಂಕಾರನ ಮಜಾ ತಗೊಳ್ಳೋಕೆ ಮತ್ತೊಬ್ಬರು ಬದುಕನ್ನು ಹಾಳು ಮಾಡ್ತೀಯಾ ಅಂತ ಕೇಳ್ತಾ ಇದ್ರೆ ಫೈನಲಿ ಇಲ್ಲಿ ಅಟ್ಯಾಕ್ ಆಗ್ತಾರೆ ಕರ್ಣ. ಇಲ್ಲಿ ಕಾರಲ್ಲಿ ಕರ್ಣನ ಎತ್ತಾಕೊಂಡು ಕರ್ಕೊಂಡು ಬರ್ತಾರೆ ಸಾಮ್ರಾಟ್. ರಿಷಿಯಲ್ಲಿ ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡ್ತಿದ್ದಾನೆ.
ಮುಗೀತು ಕರ್ಣನ ಕತೆ ಅಂತ ಅಲ್ಲಿ ಕಾಲ್ ಮಾಡ್ತಾರೆ ರಿಷಿಗೆ. ನೋಡು ರಿಷಿ, ನೀನು ಹೇಳಿದ ಕೆಲಸ ಆಗಿದೆ ಅಂತ. ಏನೋ ನಾ ಹೇಳ್ತಿದ್ರ, ಏನು ಹೇಳ್ತಿದ್ರ, ಕಣ್ಣೆಲ್ಲ ಲಾಕ್ ಮಾಡ್ಬಿಟ್ರ, ಕರ್ಣನ ಕತೆ ಇನ್ನೇನೋ ಮುಗ್ದೋಗುತ್ತಾ, ಕರ್ಣಂಗೆ ಪಾಠ ಕಲ್ಸಿದ್ರ, ಈಗಲೇ ಬರ್ತೀನಿ ಅಣ್ಣ, ಎಲ್ಲಿದ್ದೀರಾ ಹೇಳಿ ಅಂತಿದ್ರೆ, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಕೊಡದೆ ನಾನು ಯಾವತ್ತೂ ಸುಮ್ಮನಿರೋನಲ್ಲ ರಿಷಿ, ತಪ್ಪು ಮಾಡಿದ್ದ ಅನ್ನೋದು ಗೊತ್ತಾದ್ಮೇಲೆ ಅವನಿಗೆ ಶಿಕ್ಷೆ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಅವನ್ನ ಕರ್ಸ್ಕೊತಿದ್ದಾರೆ. ಫೈನಲಿ ಇಲ್ಲಿ ಒಂದು ರೂಮಲ್ಲಿ ಲಾಕ್ ಮಾಡಿದ್ದಾರೆ ಕರ್ಣನ. ಕರ್ಣನ್ಗೆ ಗಂಟ ಹಾಕಿ ಸಕ್ಕದಾಗಿ ಉರಿದಿದ್ದಾರೆ ಅನ್ಸುತ್ತೆ, ಮುಖದಲ್ಲೆಲ್ಲ ರಕ್ತ ಬರ್ತಿದೆ, ಬಾಯಲ್ಲೆಲ್ಲ. ಈ ಕಡೆ ಟೇಬಲ್ ಮೇಲೆ ಕುತ್ಕೊಂಡು ಆರಾಮಾಗಿ ಆ್ಯಪಲ್ ತಿಂತ ಮಜಾ ಮಾಡ್ತಿದ್ದಾರೆ ಸಾಮ್ರಾಟ್. ಇಲ್ಲಿ ಹೊಡೆದು ಸಾಕಾಗಿ ಒಡ್ಸ್ಕೊಂಡು ಸಾಕಾಗಿರೋ ಕರ್ಣನ ಸ್ಥಿತಿ ಹೇಳತಿರೋದು. ಫೈನಲಿ ರಿಷಿ ಎಂಟ್ರಿ ಕೊಡ್ತಿದ್ದಾಗ ಈ ಕಡೆ ಕರ್ಣನ ಮುಂದೆ ನಿಂತ್ಕೊಂಡು ಹಾವಳಿ ಮಾಡ್ತಿದ್ದಾನೆ. ಅವನು ಏನೇನು ಕೊಟ್ಟನೋ ರಿಷಿಗೆ ಎಲ್ಲವನ್ನ ಕೂಡ ತಿರುಗಿಸ್ಕೊಡು ಪ್ಲ್ಯಾನಲ್ಲಿದ್ದಾನೆ ರಿಷಿ ಕರ್ಣಂಗೆ. ಏನೋ ನೀನೇ ಎಲ್ಲ ಹೆಚ್ಚು ಅಂತ ಬೀಗ್ತಿದ್ದ ರಾಕ್ಷಸ ಹಾಗೆ ಹೀಗೆ ಅಂತ, ಏನು ಬಾಬಾ ಈ ರೀತಿ ಕೊಟ್ಕೊಂಡ್ಬಿಟ್ಟಿದ್ಯಲ್ಲಪ್ಪ, ಈಗ ಏನು ಮಾಡೋಕ್ಕಾಗತ್ತೆ ನಿನಗೆ? ನನ್ನ ಸಾಹಿತ್ಯ ಮದುವೆ ನಿಲ್ಲಿಸ್ತೀಯಾ? ಸತ್ರು ನಿಲ್ಸೋಕ್ಕಾಗಲ್ಲ ನಿನ್ನಿಂದ ನನ್ನ ಸಾಹಿತ್ಯ ಮದುವೆನ. ಮದುವೆ ಆಗ್ತೀನಿ ನೋಡ್ತಾ ಇರು ಅಂತ ಹೇಳ್ತಿದ್ದಾರೆ. Because ಅವನ ಮುಖವಾಡ ಎಲ್ಲ ಕೂಡ ಗೊತ್ತಿದೆ ಕರ್ಣಂಗೆ. ಆದರೆ ಇಲ್ಲಿ ಕರ್ಣ ತಿರುಗಿಸಿ ಮಾತಾಡ್ತಿದ್ರು ಏನೂ ಮಾಡ್ಕೊಳಕ್ಕಾಗಲ್ಲ. ಆದರೆ ಇಲ್ಲಿ ಸಾಮ್ರಾಟ್ಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ದಾನೆ. ಬಟ್ ಎಲ್ಲವೂ ಕೂಡ ಉಲ್ಟಾ ಹೊಡೆಯುತ್ತೆ. ಕರ್ಣ ಸಾಮ್ರಾಟ್ ಸೇರಿಕೊಂಡು ರಿಷಿನ ಕರ್ಸ್ಕೊಂಡಿದ್ದಾರೆ. ಇದು ಕರ್ಣ ಸಾಮ್ರಾಟ್ ಸೇರಿ ಮಾಡಿರ್ತಕ್ಕಂಥ ಪ್ಲಾನ್ ಆಗಿದೆ. ಇಲ್ಲಿ ರಿಷಿ ಕತೆ ಮುಗಿಸೋದಕ್ಕೆ ಮುಂದಾಗ್ತಿದ್ದಾರೆ ಇಬ್ರು ಕೂಡ. ಒಬ್ರು ಇದ್ರು ಇಷ್ಟು ದಿನ, ಆದರೆ ಈಗ ಇಬ್ಬಿಬ್ರು ಇಬ್ಬಿಬ್ರನ್ನ ಸಹಿಸ್ಕೋಬೇಕಾಗಿದೆ ರಿಷಿ. ಓ ಮೈ ಗಾಡ್, ಏನು ಮಾಡ್ತಿದ್ರ ಅಂತ ಶಾಕ್ ಆಗ್ತಿದ್ರೆ ಈ ಕಡೆ ಕರ್ಣ ಎಲ್ಲ ವಿಷಯನೂ ಕೂಡ ಸಾಮ್ರಾಟ್ ಹೇಳ್ತಿದ್ದಾಗೆ ಸಾಮ್ ಎಲ್ಲ ಆಗೋದಕ್ಕೆ ರಿಷಿ ಕಾರಣನ ಅಂತ ತಿಳ್ಕೊಂಡು ಅವನ್ನ ಮುಗಿಸ್ತೀನಿ ಅಂತ ಅನ್ಕೋತಿದ್ದಾರೆ, ಅವನಿಗೆ ಪಾಠ ಕಲಿಸ್ಬೇಕು ಅನ್ಕೋತಿದ್ದಾರೆ. ಈ ಕಡೆ ಇಷ್ಟ ಆದರೂ ಕೂಡ ಋಷಿಗೆ ಸಾಹಿತ್ಯ ಮೇಲೆ ಕಣ್ಣು ಹೋಗಿಲ್ಲ. ಅವನ ವ್ಯಕ್ತಿತ್ವ ಸರಿ ಇಲ್ಲ, ಅವನು ಒಂದು ಮಗು ತಂದೆ ಆಗಿದ್ದಾನೆ, ಅದಕ್ಕೆ ನಾನು ಅಷ್ಟೆಲ್ಲ ಮಾಡಿದ್ದು. ಒಮ್ಮೆ ಪ್ರಾಬ್ಲಮ್ ಆಗಿ ಮದುವೆ ನಿಲ್ಸಿದ್ ನಿಜ ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ, ಬಟ್ ಮದುವೆ ಮತ್ತೆ ನಿಲ್ಲಿಸಿದ್ದು ಇಂಟೆನ್ಷನಲಿ. ದಯವಿಟ್ಟು ನನ್ನನ್ನು ನಂಬಿ, ವಿಶ್ವನಾಥ್ ಅಂಕಲ್ ನಂಬಿ ಕರಿಮಣಿನ ನನ್ನ ಕೈಗೆ ಜವಾಬ್ದಾರಿನ ಒಪ್ಸ್ ಒಪ್ಸಿದ್ದಾರೆ. ಈಗ ಸಾಹಿತ್ಯ ಮದುವೆ ಆಗಲ್ಲ ಅಂತಿದ್ದಾರೆ, ಅವ್ರನ್ನ ಮದುವೆ ಮಾಡಿಸೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. ಫೈನಲಿ ಕರ್ಣನ ನಂಬಿದಂಥ ಸಾಮ್ರಾಟ್ ರಿಷಿಗೆ ಪಾಠ ಕಲಿಸೋಕೆ ಮುಂದಾಗ್ತಾರೆ. ಈ ಕಡೆ ರಿಷಿ ಇನ್ನು ಮುಂದೆ ಸಾಹಿತ್ಯ ಬದುಕಿಗೆ ಎಂಟ್ರಿ ಆಗಬಾರ್ದು, ಆ ರೀತಿ ಬುದ್ಧಿ ಕಲಿಸ್ತಿದ್ದಾರೆ. ಹಾಗಿದ್ರೆ ಕರ್ಣ ಸಾಮ್ರಾಟ್ ಇಬ್ಬರು ಕೂಡ ಸ್ನೇಹಿತರಾಗಿ ತನ್ನ ಸ್ನೇಹಿತರಾಗಿ ತನ್ನ ಮೇಷ್ಟ್ರು ಬ ಮಗಳ ಬದುಕನ್ನು ಸರಿಪಡಿಸ್ಬೇಕು ಅಂತ ಸಾಮ್ರಾಟ್ ತನ್ನ ಜವಾಬ್ದಾರಿಗೆ ತಕ್ಕನಾಗಿ ಜವಾಬ್ದಾರಿನ ನಿರ್ವಹಿಸಬೇಕು ಅಂತ ಕರ್ಣ. ಈ ಕಡೆ ಕರ್ಣನ್ಗೆ ಜವಾಬ್ದಾರಿ ಕೊಟ್ಟು ಸಾಹಿತ್ಯದನ್ನು ಇಲ್ಲಿ ಸಾಮ್ರಾಟ್ ಹೋಗ್ತಾನೆ. ಫೈನಲಿ ಇಲ್ಲಿ ಋಷಿಗೆ ಪಾಠ ಕಲಿಸ್ತಾರೆ ಬರ್ದಿರುವ ಹಾಗೆ. ಹಾಗಿದ್ರೆ ಕರ್ಣ ಮುಂದೆ ಸಾಹಿತ್ಯ ಮದುವೆ ಮಾಡಿಸ್ತಾನೆ, ಏನಾಗುತ್ತೆ, ಯಾವ ಟ್ವಿಸ್ಟ್ ಸಿಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.